ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಆಯೋಜಿಸಿದ್ದ ಮತದಾರ ಜಾಗೃತಿ ಜಾಥಾವನ್ನು ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತೆ ಬಿವಿ ಅಶ್ವಿಜ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ವೆಂಕಟ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭುಜಿ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಸಿ-ವಿಜಿಲ್ ಆಪ್ ಹಾಗೂ ಮತದಾನ ಜಾಗೃತಿಯ ಭಿತ್ತಿಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು. ನಂತರ ಮತದಾರರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಮತ ನಾವೆಲ್ಲರೂ.
ಇದಕ್ಕೂ ಮುನ್ನ ನಗರದ ಪ್ರಮುಖ ರಸ್ತೆಗಳಲ್ಲಿ ಶಾಲಾ ಮಕ್ಕಳು ಹಾಗೂ ಅಧಿಕಾರಿಗಳಿಂದ ಮತದಾನ ಜಾಗೃತಿ ಜಾಥಾ ನಡೆಯಿತು.
ಈಗ ನಿಮ್ಮ ಮನೆ ಒಳಗಡೆ ಯಾರಿದ್ದಾರೆ ಅವರನ್ನು
ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ವಿಶ್ವಕ್ಕೆ ಮಾದರಿಯಾಗಿರುವಂತಹ ಪ್ರಜಾಪ್ರಭುತ್ವವನ್ನು ಭಾರತ ದೇಶ ಹೊಂದಿದೆ. ಲೋಕಸಭಾ ಚುನಾವಣೆಯಲ್ಲಿ ಅರ್ಹ ಮತದಾರರು ತಪ್ಪದೆ ಮತ ಚಲಾಯಿಸಬೇಕು. ಮತದಾನ ಒಂದು ಪವಿತ್ರ ಕರ್ತವ್ಯವಾಗಿದ್ದು, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮತದಾನ ಮಾಡುವಂತೆ ಮನವಿ ಮಾಡಿದರು.
ವೋಟಿಂಗ್ ಏನ್ ಹೇಳಿ, you are the ambassadors of voting, right? So ತಾವು ಎಲ್ಲರೂ ನಮ್ಗೆ ಜಿಲ್ಲಾ ಆಡಳಿತಕ್ಕೆ ಇವತ್ತು ಪ್ರಾಮಿಸ್ ಮಾಡಬೇಕು, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಎಲಿಜಿಬಲ್ ವೋಟರ್ಸ್ ಇದ್ದಾರೆ ಕಡ್ಡಾಯವಾಗಿ ಅವರು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಹೋಗಿ ವೋಟ್ ಮಾಡಲೇಬೇಕು.
ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭುಜಿ, ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವೀಪ್ ಸಮಿತಿ ವತಿಯಿಂದ ಎಲ್ಲ ಇಲಾಖೆಗಳ ಮುಖಾಂತರ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ. ಹಿರಿಯ ನಾಗರಿಕರಿಗೆ ಹಾಗೂ ದಿವ್ಯಾಂಗರಿಗೆ ಮನೆಯಿಂದಲೇ ಮತದಾನಕ್ಕೆ ಅವಕಾಶ ಕಲ್ಪಿಸಲಾಗುತ್ತಿದೆ. ಈ ಬಾರಿ ನಲವತ್ನಾಲ್ಕು ಸಾವಿರ ಯುವ ಮತದಾರರಿದ್ದು, ಪ್ರಜಾಪ್ರಭುತ್ವ ಗಟ್ಟಿಗೊಳಿಸುವ ಕಾರ್ಯ ನಡೆಯುತ್ತಿದೆ ಎಂದು ಹೇಳಿದರು.
ಅವರಿಗೆ ಮನೆಯಲ್ಲೇ ಮತದಾನವನ್ನ ಮಾಡಲಿಕ್ಕೂ ಕೂಡ ಎಂಬತ್ತೈದು ವರ್ಷದ ಮೇಲಿರುವಂತಹ ಹಿರಿಯ ನಾಗರಿಕರು ಮತ್ತೆ ದಿವ್ಯಾಂಗರಿಗೆ ನಲವತ್ತು ಪ್ರತಿಶತಕ್ಕಿಂತ ಹೆಚ್ಚು ವೈಕಲ್ಯತೆ ಇರುವಂತಹ ದಿವ್ಯಾಂಗರಿಗೆ ಕೂಡ ಮನೆಯಲ್ಲೇ ಮತದಾನ ಮಾಡಲಿಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಲಾಗಿದೆ.
ಸಹಪಾಠಿಗಳೊಂದಿಗೆ ನಾನು ಈ ರ್ಯಾಲಿಯಲ್ಲಿ ಬಂದಿದ್ದೆ.
ವಿದ್ಯಾರ್ಥಿ ಪ್ರಜ್ವಲ್ ಇಂದು ಜಾಥಾದಲ್ಲಿ ಭಾಗವಹಿಸಿದ್ದು ಸಂತೋಷ ತಂದಿದೆ. ಜಾಥಾದಲ್ಲಿ ಘೋಷವಾಕ್ಯಗಳ ಮೂಲಕ ಮತದಾನದ ಕುರಿತು ಅರಿವು ಮೂಡಿಸಲಾಯಿತು ಎಂದರು.
ನಮ್ಮ ನಮ್ಮ ಭಾರತದ ಪ್ರಜೆಗಳಾದ ನಾವು ಮತದಾನದಲ್ಲಿ ಭಾಗ ಮತದಾನ ಮಾಡಿ ನಮ್ಮ ದೇಶವನ್ನು ಹುರುಪುಗೊಳಿಸಬೇಕು. ದೇಶವನ್ನು ನಾವು ದೇಶವನ್ನು ನಾವು ಚ ಚ ಇದು ದೇಶವನ್ನು ಕಟ್ಟಬೇಕು ಎಂದರೆ ನಮ್ಮ ಮತದಾನ ಒಂದು ಮುಖ್ಯ ಮುಖ್ಯ ಎಂದು ನಾನು ಹೇಳಲು ಇಷ್ಟಪಡುತ್ತೇನೆ.
ಇವತ್ತು ನಾವು ಯೂನಿವರ್ಸಿಟಿ ತುಮಕೂರು ಯೂನಿವರ್ಸಿಟಿಯಿಂದ
ವಿದ್ಯಾರ್ಥಿನಿ ಇಂಚರ ಮತದಾನ ಹಕ್ಕಿನ ಕುರಿತು ಜಾಗೃತಿ ಮೂಡಿಸಲಾಯಿತು. ತಮ್ಮ ನೆರೆಹೊರೆಯ ಮತದಾರರಿಗೂ ಮತದಾನ ಮಾಡುವ ಕುರಿತು ಮಾಹಿತಿ ನೀಡುವುದಾಗಿ ಹೇಳಿದರು.
ಅಂದ್ರೆ ನಾವು ಎಲ್ಲರೂ ಮತದಾನ ಮಾಡಬೇಕು. ಎಲ್ಲ ಸಾರ್ವಜನಿಕರಲ್ಲಿ ನಾವು ಮತದಾನದ ಬಗ್ಗೆ ಮತದಾನದ ಬಗ್ಗೆ ಘೋಷಣೆ ಮಾಡ್ಕೊಂತ ಬಂದ್ವಿ. ಬೋರ್ಡು ಬ್ಯಾನರ್ ಇಟ್ಕೊಂಡು ಎಲ್ಲರಿಗೂ ಮತದಾನ ಮಾಡಿ ಮಾಡಿ ಅಂತ ಕೂಗ್ಕೊಂಡು ಬಂದ್ವಿ. ಈಗ ಈ ಜಾಥಾದಲ್ಲಿ ಭಾಗವಹಿಸಿ ನಂಗೆ ತುಂಬಾ ಖುಷಿ ಆಯ್ತು. ಈಗ ನಾನು ನಮ್ಮ ಮನೆಯಲ್ಲಿ, ನಮ್ಮ ಸುತ್ತಮುತ್ತ ನನಗೆ ಗೊತ್ತಿರೋ ಎಲ್ಲರಿಗೂ ಮತದಾನ ಮಾಡಿ ನಮ್ಮ ದೇಶದ ಅಭಿವೃದ್ಧಿಗೆ ಸಹಾಯ ಮಾಡಿ ಅಂತ ಕೋರ್ತೀನಿ.